ನನ್ನ ನಿರೀಕ್ಷೆಯ ಆಕೃತಿಗೆ ಮಣಿಸುವುದಕ್ಕೆ, ಬಾಧಿಸುವುದಕ್ಕೆ ಒಳ್ಳೆಯ ಮುಹೂರ್ತ ಇದು. ಇವನನ್ನು ಹೀಗೆ ಬಿಡಕೂಡದು.
ಮತ್ತೆ
ಸತ್ಯ ಎನ್ನುವುದಕ್ಕಾಗಿ ತನ್ನ ಸಮಸ್ತವನ್ನು ಕಳಕೊಳ್ಳುವುದಕ್ಕೆ ಸಿದ್ಧನಾದ ಮಹಾತ್ಮ ಇವ ಅಷ್ಟು ಸುಲಭದಲ್ಲಿ ಅಗ್ನಿ ಪರೀಕ್ಷೆಯಿಂದ ನನ್ನ ಕೈಯಿಂದ ನುಣಿಸಿಕೊಳ್ಳುವುದಕ್ಕೆ ಬಿಡಕೂಡದು. ಅದಕ್ಕಾಗಿ ಒಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಇವ ಹೋದಲ್ಲಿ, ನಿಂದಲ್ಲಿ, ಮಲಗಿದಲ್ಲಿ, ಅರೆನಿದ್ರೆಯಲ್ಲಿ, ಇವನ ಎಲ್ಲ ವ್ಯವಸ್ಥೆಯಲ್ಲಿ ಇವನನ್ನು ಅಡಿಗಡಿಗೆ ಅಡಿಗಡಿಗೆ ನೋಯಿಸಿ ಬೇಯಿಸಿ ಆ ಮೂಲಕ ನಿಷ್ಕರುಣಿಯಾಗಿ ವರ್ತಿಸಿ ಇವನಿಂದ ನನಗೆ ಬರಬೇಕಾದ ದ್ರವ್ಯವನ್ನು ಸಂಗ್ರಹಿಸುವ ಒಬ್ಬರನ್ನು ಏರ್ಪಾಟು ಮಾಡಬೇಕು. ಯಾರಿದ್ದಾರೆ? ನಮ್ಮ ಶಿಷ್ಯಗಣದಲ್ಲಿ ತಲೆ ಲೆಕ್ಕ ಮಾಡಿದ್ರೆ 1000 ಮಂದಿ ಇದ್ದಾರೆ. 1000 ತಲೆಗಳೆಲ್ಲ ನಮ್ಮ ಕಾರ್ಯಭಾರಕ್ಕೆ ಆಗುತ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಮತ್ತೆ
ಒಬ್ಬ ತೀಕ್ಷ್ಣ ಮತಿ, ಒಬ್ಬ ಒಳ್ಳೆಯ ವಿಚಾರ ಪಟು, ಮಾತು ಹೇಗಿರಬೇಕು ಅಂತ ಹೇಳಿದ್ರೆ ಸಣ್ಣದಾದ ಸೂಜಿಯನ್ನು ಅವನ ನಾಲಗೆಯ ನಡುವೆ ಮಾತಾಡುವಾಗ ತೂರಿಸುವುದಕ್ಕೆ ಸಾಧ್ಯ ಆಗಕೂಡದು. ಮಾತಿನ ಮಲ್ಲನೇ ಇರಬೇಕು, ದುರಾಗ್ರಹಿ ಇರಬೇಕು, ಕಟು ಮನಸ್ಸಿನ ಒಬ್ಬ ಕ್ರೂರ ಭಾವದವನಿರಬೇಕು. ಅಂತಹ ವ್ಯಕ್ತಿಯನ್ನೇ ಆಯಬೇಕು. ನನ್ನ ಪರಂಪರೆಯಲ್ಲಿ ಆ ಆ ಹಾ ಹಾ ಇದ್ದಾನೆ, ಒಬ್ಬ ಇದ್ದಾನೆ, ಒಳ್ಳೆಯ ಒಂದು ಹೆಸರು ಅವನಿಗುಂಟು. ಓ ನಕ್ಷತ್ರಿಕ, ಎಲ್ಲಿದ್ದೀಯೋ? ಒಮ್ಮೆ ಬಾರೋ ಈ ಕಡೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹಿಷಾಸುರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ.
ಹೇಳಿದ್ದನ್ನು ಕೇಳಿಸಿಕೊಂಡೆ ಪ್ರಿಯನಾದ ನಕ್ಷತ್ರಿಕ, ಅದನ್ನೊಮ್ಮೆ ಮತ್ತೊಮ್ಮೆ ಹೇಳುವಂತವನಾಗು.
ಗುರುವೇ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹಿಷಾಸುರ.
ಎಲ್ಲಿ ಸರಿ? ಗುರು ಬ್ರಹ್ಮ ಸರಿ ಉಂಟು, ಗುರು ವಿಷ್ಣು ಸರಿ ಉಂಟು, ಗುರು ಮಹೇಶ್ವರ ಸರಿ ಉಂಟು. ಕೊನೆಗೇನು ಹೇಳಿದ ನೀನು?
ಗುರುದೇವೋ
ಗುರುದೇವ
ಮಹೇಶ್ವರ
ಮಹಿಷಾಸುರ ಅಂತ ನಿನ್ನ ನಾಲಗೆಯಲ್ಲಿ ಬಂತಲ್ಲ.
ಹಾಯ
ನನಗೆ ಕೋಡು ಕಾಣ್ತದೇನೋ?
ಇಲ್ಲ ನಿಮ್ಗದು.
ನನಗೆ ಕೋಡು ಕಾಣ್ತದೇನೋ? ನಾನು ಅಡಿಗಡಿಗೆ ನ್ಯಾಯ ನ್ಯಾಯ ಅಂತ ಹೇಳ್ತೇನೇನೋ?
ಅಯ್ಯೋ,
ಮತ್ತೆ ಯಾಕಯ್ಯ ನೀನು ದೇವಿ ಮಹಾತ್ಮೆಯ ಮಹಿಷಾಸುರ ನಿನ್ನ ಪ್ರಸಂಗ ದೇವಿ ಮಹಾತ್ಮೆ ಅಲ್ಲ ಪುಣ್ಯಾತ್ಮ.
ಅಷ್ಟೊಂದೆಲ್ಲ ಒಡೆಯ, ನೀವು
ಅಯ್ಯೋ,
ಚೂಳಿಗೆ ಸಮಾನವಾದ ಸೆಗಣಿ ಹಾಕುವುದೂ ಇಲ್ಲ. ನಾನು ಅದು ಹೇಳಿದ್ದೆ ಅಲ್ಲ.
ಯಾವುದಕ್ಕೆ ಸಮಾನವಾದದ್ದು?
ಚೂಳಿಗೆ ಗಾತ್ರಕ್ಕೆ ಸಮಾನವಾದಷ್ಟು ಸೆಗಣಿ ಹಾಕುವುದೂ ಇಲ್ಲ. ನಾನು ಅದು ಹೇಳಿದ್ದು ಅಲ್ಲ ಗುರುಗಳೇ, ಮೋಸ ಆದದ್ದು ಹೌದು. ಗುರುದೇವೋ ಮಹೇಶ್ವರ ಹೇಳುವಂತಹ ಸತ್ಯ ನಮ್ಗೆ ಗೊತ್ತಿದ್ದದ್ದು, ಸಾಮಾನ್ಯದ ವಿಷಯ, ಅದೇನು ದೊಡ್ಡ ವಿಷಯ ಅಲ್ಲ. ಆದ್ರೆ ಮೋಸ ಆದದ್ದು ಅಂದ್ರೆ ಈ ದೇವಿ ಪುರಾಣದ ಕತೆ ಕೇಳಿದ್ನೋ ಇಲ್ವಾ, ಅವತ್ತಿನಿಂದ ನಂಗೆ ತಲೆಯಲ್ಲಿ ಅವನೇ ಬಿಟ್ಟರೆ ಬೇರೆ ಯಾವುದು ಇಲ್ಲ.
ಮಹಿಷಾಸುರ.
ಅದು ಎಷ್ಟು ಹೊತ್ತಿಗೆ ಬರ್ತದೆ ಅಂತ ನನಗೂ ಗೊತ್ತಿಲ್ಲ.
ಕೆಲವರಿಗೆ ಕೆಲವು ಕಥೆಗಳನ್ನು ಓದಿದ ಮೇಲೆ ಕಥೆಗಳಲ್ಲಿ ಒಂದು 30 ಪಾತ್ರ ಬಂದ್ರೆ ಯಾವುದಾದರೂ ಒಂದು ಪಾತ್ರ ಬಹಳ ಆಕರ್ಷಣೀಯವಾಗಿ ಕಾಡುತ್ತದೆ.
ಹಾ ಹಾ ಮನಸ್ಸಿಗೆ ಹೋಗ್ತದೆ.
ಅದು ಎಚ್ಚರದಲ್ಲಿ, ನಿದ್ರೆಯಲ್ಲಿ, ಊಟದಲ್ಲಿ, ವಿಹಾರದಲ್ಲಿ, ಮಲಗಿದಲ್ಲಿ ಎಲ್ಲ ಕಡೆ ನೆನಪಾಗುತ್ತದೆ.
ಹಾ ಹಾ
ದೇವಿ ಮಹಾತ್ಮೆಯಲ್ಲಿ ಒಂದು 75 ಪಾತ್ರ ಉಂಟು.
ನಂಗೆ ಯಾವುದು,
ಅದರಲ್ಲಿ ನಿನಗೊಂದು ಮಹಿಷಾಸುರ ಹಿಡ್ಕೊಂಡದ್ದು.
ನನಗೆ ಅದೇ ತಲೆಗೆ ಹೋದದ್ದೇ ಬಿಟ್ಟರೆ ಬೇರೆ ಹೋಗ್ಲಿಲ್ಲ ಸ್ವಾಮಿ.
ಹೋಗಲಿ ಅಂತೂ ಮಹಿಷಾಸುರವನ್ನು ತಿದ್ದುಪಡಿ ಮಾಡಲಾಯಿತು.
ಹಾ ಹಾ
ಮಹೇಶ್ವರ ಎನ್ನುವ ಮಟ್ಟಕ್ಕೆ ಮುಟ್ಟಿಸಿದೆ.
ಹಾ
ಓಡಿ ಬಂದು ನನ್ನ ಸಮ್ಮುಖದಲ್ಲಿ ನಿಂತಿದ್ದೀನಿ, ಕೈ ಜೋಡಿಸಿದ್ದಿ.
ಹೌದು ಗುರುಗಳೇ, ಹೌದು ಗುರುಗಳೇ.
ಅಲ್ಲಿಗೆ ಮುಗಿಯಿತಾ?
ಇಲ್ಲ ಗುರುಗಳೇ, ಏನು ಅಂತ ತಮ್ಮಿಂದ ಬರಬೇಕು ವಿಷಯ.
ಮತ್ತೆ ಹಾಗೆ ಗುರುವಿನ ಬಾಯಿಂದ ಬರಬೇಕು.
ಹಾ ಹೌದು,
ಶಂಖದ ಬಾಯಿಂದ ಬಂದದ್ದು ತೀರ್ಥ.
ಯಾವ್ಯಾವುದರಿಂದ ಬಂದದ್ದೆಲ್ಲ ತೀರ್ಥ ಆದ್ರೂ ಒಪ್ಲಿಕ್ಕಾಗುವುದಿಲ್ಲ.
ಆಕಾಶದಿಂದ ಮೋಡದ ಮರೆಯಿಂದ ಸ್ವಾತಿಯ ಮಳೆ ಕೆಳಗೆ ಬೀಳ್ತದೆ.
ಹೌದು. ಹಾ ಹಾ
ಆ ಮಳೆಯ ನೀರೆಲ್ಲ ಇಳಗೆ ಇಳೀತದೆ.
ಹೌದು.
ಹಾಗೆಂದು ಆ ಮಳೆಯ ನೀರು ನೀರಾಗಿಯೇ ಉಳಿತದೆ. ಎಲ್ಲಿಯವರೆಗೆ?
ಹಾ
ಕಪ್ಪೆ ಚಿಪ್ಪನ್ನು ಸೇರುವವರೆಗೆ.
ಹೌದು,
ಕಪ್ಪೆ ಚಿಪ್ಪು ಕಡಲಿನ ಆಳದಲ್ಲಿ ಬಾಯಿ ತೆರೆದು ಕಾದುಕೊಂಡಿರ್ತದೆ.
ಆಳದಲ್ಲಿ. ಹೌದು.
ಬೇರೆ ಬೇರೆ ಮಳೆ ನೀರು ಬೀಳ್ತದೆ, ಎಲ್ಲವೂ ಒಳಗೆ ಸೇರ್ತದೆ.
ಹಾ ಹಾ ಹಾ
ಹಾಗೆಂದವು ನೀರು ಮಾತ್ರ. ಆ ಸ್ವಾತಿಯ ಮಳೆಯ ಹನಿ ಬಿದ್ದರೆ ಮಾತ್ರ ಅದು ಮುತ್ತಾಗುವುದು.
ಮುತ್ತಾಗುವುದು.
ಆದ್ದರಿಂದ ನೀರು ಸೇರಬೇಕಾದಂತ ಚಿಪ್ಪನ್ನೇ ಸೇರಬೇಕು, ಚಿಪ್ಪು ಪಡೆಯಬೇಕಾದ ನೀರನ್ನೇ ಪಡೆಯಬೇಕು.
ಹಾ ಹೌದು. ಹಾ ಸತ್ಯ ಗುರುಗಳೇ, ಸತ್ಯ
ಅಲ್ಲಿಗೆ ವಿಶೇಷತೆ. ಉಳಿದ ಸಂದರ್ಭದಲ್ಲಿ ಅದು ನೀರೇ, ಬರೀ ನೀರೇ ಅಂತ.
ಅಲ್ಲ ಅಷ್ಟೇ ವಿಷಯ ಅಲ್ಲ.
ಉಳಿದ ಸಂದರ್ಭದಲ್ಲಿ ಮುತ್ತು ನಿರ್ಮಾಪಕತ್ವವನ್ನು ಹೊಂದಿದ ನೀರದು ಚಿಪ್ಪು ಇದು.
ಹಾ ಹೌದು.
ಈಗ ನಾನು ಆಡುವಾಗ ಅದು ನಿನ್ನಂತಹ ಕಪ್ಪೆ ಚಿಪ್ಪನ್ನು ಸೇರಿದ್ರೆ ಅದು ಮುತ್ತಾಗುತ್ತದೆ.
ಹಾ ಹಾ ಹಾ
ಮಾತು ನಿಜವಾಗಿಯೂ ಬದುಕಿಗೊಂದು ತುತ್ತಾಗುತ್ತದೆ.
ಹಾ ಏನು ಗುರುಗಳೇ?
ನೀನು ಆಲೋಚನೆ ಮಾಡಿ ನೋಡು. ಈ ಪ್ರಪಂಚದಲ್ಲಿ ಹೊಟ್ಟೆ ತುಂಬಿಸುವುದಕ್ಕೆ ಅನೇಕ ದಾರಿ ಜನರಿಗೆ.
ಹಾ ಹೌದು.
ಈ ಮಾತೊಂದು ತುತ್ತು ಕೊಡುವುದು ನೋಡು ನೀನು.
ಹಾ
ನಿನ್ನಂತವ ಮಾತಿನ ಬಲದಿಂದಲೇ ಅಲ್ವೇ ಹೊಟ್ಟೆ ಕಟ್ಟಿಕೊಂಡದ್ದು, ಹೊಟ್ಟೆ ಬೆಳೆಸಿಕೊಂಡದ್ದು.
ಅಲ್ಲ,
ಮಾತಿನ ಬೆಲೆ ನೋಡಯ್ಯ, ಮಾತು ಹೊಟ್ಟೆ ತುಂಬಿಸ್ತದಂತೆ.
ನಾನ ಅದು ಕೆಲವರಿಗೆಲ್ಲ ನೀವು ಹೇಳಿದ್ದು ಹೌದು.
ಮತ್ತೆ ನಿನಗೆ
ಅಲ್ಲ, ನನಗೆ ನಾನು ಯಾವುದಕ್ಕೂ ಸಿದ್ಧ ಗುರುಗಳೇ.
ಯಾವುದಕ್ಕೂ ಸಿದ್ಧ.
ಓ, ಕೆಲವರಿಗೆ ಅದು ಬಿಟ್ಟರೆ ಬೇರೆ ಗತಿ ಇಲ್ಲದೆ ಹೋದವರಿಗೆ ನೀವು ಹೇಳಿದ್ದು ಹೌದು.
ಹಾಗಾಗಿ ಹಾಗೆಂದು ಒಂದುಂಟು, ಯಾವುದಕ್ಕೂ ಸಿದ್ಧರಾದವರ ಮುಂದೆ ನಮ್ಮಂತವರ ಮಾತಿಗೆ ಬೆಲೆ ಬರ್ತದೆ.
ಹಾ ಹಾ ಹೌದು, ಖಂಡಿತ ಇಲ್ಲ.
ಇಲ್ಲದಿದ್ರೆ ಮಾತಿಗೇನು ಮೌಲ್ಯ? ಓ ನಕ್ಷತ್ರಿಕ, ನಿನ್ನನ್ನು ಈಗ ಕರ್ಕೊಳ್ಳುವುದಕ್ಕೊಂದು ವಿಶೇಷವಾದ ಕಾರಣ ಉಂಟು.
ಓ ಗುರುವೇ, ಹೇಳಿ ಸ್ವಾಮಿ.
ನಾನು ಮೊನ್ನೆ ಮೊನ್ನೆ ದೇವಸಭೆಯಲ್ಲಿ ವಶಿಷ್ಠನ ಜೊತೆಗೆ ಜಗಳವಾಡಿ ಒಂದು ಪಂಥವನ್ನು ಹೂಡಿದ್ದು ನಿನಗೆ ಗೊತ್ತಿರಬೇಕಲ್ಲ, ನಿನಗೆ ನಾನು ಸಾಂದರ್ಭಿಕವಾಗಿ ಹೇಳಿರಬೇಕಲ್ಲ.
ಹಾ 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 ಹೌದೌದು.
ಯಾರು ಇಳೆಯಲ್ಲಿ ವರ್ತಮಾನ ಕಾಲದ ಸೂರ್ಯವಂಶೀಯರಲ್ಲಿ ಸತ್ಯವನ್ನು ಬಿಡದೆ ಅಸತ್ಯವನ್ನು ಆಚರಿಸದೆ ಸತ್ಯಕ್ಕಾಗಿಯೇ ಬದುಕನ್ನು ತೇಯಬಲ್ಲ ಗಂಡುಗಲಿ ಎಂದು ದೇವೇಂದ್ರ ಕೇಳಿದಾಗ ಏಕಪಕ್ಷೀಯವಾಗಿ ನನ್ನ ಬದ್ಧ ವಿರೋಧಿಯಾದ ವಶಿಷ್ಠನು ಹೇಳಿಬಿಟ್ಟ, ಹರಿಶ್ಚಂದ್ರನೇ ಶ್ರೇಷ್ಠ ಎನ್ನುವ ಹಾಗೆ.
ಹಾ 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 ಹೌದಾ?
ಅದೇನು ಹೌದಾ ಅಂತ ಕೇಳುವುದು?
ಅಲ್ಲಲ್ಲ, ಹಾಗಲ್ಲ.
ಮತ್ತೆ ಹೇಗೆ
ನಿಜವಾಗಿ ಹೇಳಬೇಕಾದ ಯೋಗ್ಯತೆ ಇದ್ದದ್ದು ನಿಮಗೆ ಏನಾದ್ರೂ ಒಂದು.
ಅಲ್ವೋ?
ಹಾ, ನಿಜವಾಗಿ ಕೇಳಬೇಕಾದ ಅವ ನಿಮ್ಮಲ್ಲಿ.
ನನ್ನ ಹತ್ರ ಅಲ್ಲ ಕೇಳಬೇಕಾದದ್ದು. ಹಾ, ಹೌದು.
ಒಂದು ಸಲ ಕೇಳ್ಕೊಂಡು ನಾವು ಬಾಯಿ ಮುಚ್ಚಿಕೊಂಡ್ರೆ ಎಷ್ಟೊತ್ತು ಹೇಳ್ತೇ ಇರ್ತಿದ್ರಿ ನೀವು.
ಹಾ, ಏನು ಪುಣ್ಯಾತ್ಮ,
ಆ ಯೋಗ್ಯತೆ ಇರುವುದು ನಿಮಗೆ. ಪುಣ್ಯಾತ್ಮಗಳೇ, ವಿಷಯ ಸಾಕು, ನಮಗೆ ಅರ್ಥ ಆಯ್ತು ಹೇಳುವಲ್ಲಿವರೆಗೆ ಮಾತಾಡುವ ಯೋಗ್ಯತೆ ಇದ್ದದ್ದು ನಿಮಗೆ.
ನೀನು ಏಕಾಂತದಲ್ಲಿ ಹೇಳಿದ್ದರಿಂದ ನನ್ನ ಮರ್ಯಾದೆ ಉಳಿಯಿತು.
ಹಾ,
10 ಮಂದಿಯ ಸಮ್ಮುಖದಲ್ಲಿ ಹೇಳಿದ್ರೆ ನನ್ನ ಗೌರವಕ್ಕೆ ಎಷ್ಟು ಹಾನಿಯಾಗುತ್ತಿತ್ತು ಬಲ್ಲೆಯ.
ಯಾಕೆ ಗುರುಗಳೇ ಅಂತ ಮಾತು ಏನಾಡಿದ್ದೇನೆ ನಾನು?
ನಿನ್ನ ಬಗ್ಗೆ ಎಷ್ಟು ವಿಶ್ವಾಸ ನನಗೆ,
ನನಗೂ ಆ ವಿಶ್ವಾಸದಲ್ಲೇ ಮಾತಾಡಿದ್ದಲ್ವಾ?
ನಿನ್ನ ಬಗ್ಗೆ ನನಗೆಷ್ಟು ದೃಢತರವಾದ ನಂಬುಗೆ.
ನಾನು ಅದೊಂದು ಅಲ್ಲದೆ ಹೋದ್ರೆ ಬೇರೆ ವಶಿಷ್ಠರಲ್ಲಿಗೆ ಹೋಗುದಿಲ್ವಾ?
ಅನ್ಯರಲ್ಲಿ ಹೇಳಲಾಗದ ಅಂತರಂಗದ ಸತ್ಯಗಳನ್ನು ಎಷ್ಟು ಸಲ ನಿನ್ನ ಮುಂದೆ ಹೇಳಲಿಲ್ಲ.
ಮತ್ತೆ ನನ್ನಲ್ಲಿ ನೀವು ಹೇಳಿದ್ದೀರಿ.
ಆದರೂ ನನ್ನನ್ನು ವ್ಯಂಗ್ಯ ಮಾಡುತ್ತೀನಿ, ಬೆನ್ನ ಹಿಂದೆ ಅಪಹಾಸ್ಯ ಮಾಡುತ್ತೀನಿ.
ಇಲ್ಲ ಗುರುಗಳೇ, ದಯವಿಟ್ಟು ದಯವಿಟ್ಟು ನೀವು ಹಾಗೆ ತಿಳ್ಕೊಂಡ್ರೆ ನನ್ನ ಶಿಷ್ಯತ್ವ ಇಲ್ಲೇ ಸತ್ತು ಹೋಗ್ತದೆ.
ಎಂಥವರನ್ನಾದರೂ ಶಾಪದಿಂದ ಕೊಲ್ಲಬಲ್ಲ ನನಗೆ ನಿನ್ನನ್ನು ಏನು ಮಾಡ್ಲಿಕ್ಕೂ ಆಗುದಿಲ್ಲ.
ಹೌದು, ಹಾಗಲ್ಲ ಗುರುಗಳೇ, ಅದಕ್ಕೆ ನಿಮಗೆ ನನ್ನ ಮೇಲೆ ಇರುವುದು ಮಮಕಾರ ಬಿಟ್ಟರೆ ಬೇರೆ ಏನೂ ಅಲ್ಲ.
ಅಯ್ಯ ನಕ್ಷತ್ರಿಕ, ಒಂದು ಕಾರಣ ಇರ್ತದೆ.
ನಾನು ಯಾಕೆ ಹಾಗೆ ಹೇಳಿದ್ದು ಕೇಳಿ. ಎಲ್ಲವರಿಗೂ ಮಾತಾಡುವ ಸಾಧ್ಯತೆ ಉಂಟ ಗುರುಗಳೇ?
ಆ
ನಮ್ಮ ಹತ್ರ ಪಾಪ ಮಾತಾಡಿ ಅಂತ ಕೊಟ್ರೆ ಅವ್ರು ಮಾತಾಡಬೇಕು, ಇಷ್ಟು ಸಮಯ ನೀನು ಮಾತಾಡುವ ಯೋಗ್ಯತೆ ಉಂಟು ಮಾತಾಡು ಅಂತ ಹೇಳಿದ್ರೆ ಅವ್ರು ಕೊಟ್ಟ ಅವಧಿ ಕಾಲ್ಭಾಗದಲ್ಲೇ ಮುಗಿಸ್ಕೊಂಡು ನಾವು ಒಳಗೋಗುದಿಲ್ವಾ?
ಆ ಆ ಕೆಲವರಿಗೆ ಕಾಲು ಕಂಪನ, ಕೆಲವರಿಗೆ ಸಭಾ ಕಂಪನ, ಕೆಲವರಿಗೆ ಗಂಟಲ ಪಸ ಆರಿ ಹೋಗುವುದು, ಕೆಲವರಿಗೆ ಶರೀರ ತರಗುಟ್ಟುವುದು, ಕೆಲವರಿಗೆ ಮರ್ತು ಹೋಗುವುದು.
ಹಾ ಹಾ, ಹೌದು, ಹಾ ಹಾ, ನಿಮಗೆ ಯಾವುದೂ ಇಲ್ಲ, ಕೇಳುವವರಿಗೆ ಕಂಪನ ಆಗ್ಬೇಕೆ ಬಿಟ್ಟು ನಿಮಗಿಲ್ಲ.
ನನಗೆ ಯಾವುದೂ ಇಲ್ಲ. ಅಯ್ಯ ನಕ್ಷತ್ರಿಕ, ಆದ್ದರಿಂದ ನನಗೆ ಅರ್ಥ ಆಯಿತು.
ಹಾ ಹಾ, ಹೇಳಿ ಗುರುಗಳೇ.
ನಿನಗೀಗ ಸ್ಪಷ್ಟ ಮಾಡ್ತೇನೆ. ನಾನು ಅಲ್ಲಿ ಪ್ರತಿಜ್ಞೆ ಮಾಡಿದೆ, ನಾನು ಹರಿಶ್ಚಂದ್ರನ ಬಾಯಿಂದ ಸುಳ್ಳು ಹೇಳಿಸ್ತೇನೆ, ಹೇಳಿಸದ ಹೋದರೆ ಮತ್ತೆ ಸ್ವರ್ಗಲೋಕಕ್ಕೆ 14 ಇಂದ್ರರಿರುವವರೆಗೆ ಬರುವುದೇ ಇಲ್ಲ ಅಂತ ಪ್ರತಿಜ್ಞೆ ಮಾಡಿದೆ.
ಹಾ ಹಾ ಹಾ, ಹೌದಾ? ಆಮೇಲೆ
ಆ ಪ್ರತಿಜ್ಞೆ ಮಾಡಿ ಬಂದ ಮೇಲೆ ನೇರವಾಗಿ ವಿಶ್ವಾಮಿತ್ರನಾದ ನಾನು ಹರಿಶ್ಚಂದ್ರನಾದ ಅವನನ್ನು ಪರೀಕ್ಷೆ ಮಾಡುವುದಕ್ಕೆ ಶ್ರಮಿಸಿದೆ.
ಹಾ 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 ಹಾ,
ಏ ಪುಣ್ಯಾತ್ಮ, ಎಲ್ಲ ಪರೀಕ್ಷೆಗಳಲ್ಲಿ ಉತ್ತೀರ್ಣನಾಗುತ್ತಾ ಬಂದ. ಅದು 50 ತಕ್ಕೊಂಡಲ್ಲ, 99.5 ತಕ್ಕೊಂಡು.
ಅಯ್ಯೋ ದೇವ್ರೆ, ಗುರುಗಳೇ,
ಅದು ಕಷ್ಟ ಆಗ್ತದೆ ನನಗೆ. ಒಂದು 50ರಲ್ಲಿ ಅರ್ಧ ತಕ್ಕೊಂಡು ಉತ್ತೀರ್ಣನಾಗಿದ್ರೆ ಸ್ವಲ್ಪ ಹಿಂದೆ ಅಂತ ಹೇಳ್ಬೋದಿತ್ತು.
ಹೌದು,
99.5 ತಕ್ಕೊಂಡು ಉತ್ತೀರ್ಣನಾಗುತ್ತಾನವ.
ಅರ್ಧ ಉಳ್ದದ್ದ.
ಅರ್ಧ ಉಳಿಸಿದ್ಯಾಕೆ ಅವ ನನ್ನ ಬಗ್ಗೆ ಗೌರವದಿಂದ.
ಓಹೋ,
ಗುರುವಿನ ಮುಂದೆ 100ಕ್ಕೆ 100 ತೆಗೆದರೆ ಗುರುವಿಗೆ ತಿರುಮಂತ್ರ ಆಗುತ್ತದೆ ಎನ್ನುವ ಕಾರಣಕ್ಕಾಗಿ.
ಹಾ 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 ಹಾ
ಆದ್ದರಿಂದ ನಕ್ಷತ್ರಿಕ, ಈಗ ಒಳ್ಳೆಯ ಸಂದರ್ಭ ಬಂದಿದೆ, ಅವನೆಲ್ಲವನ್ನು ಬಿಟ್ಟು ಹೋಗುವ ಸ್ಥಿತಿ ಬಂದಿದೆ.
ಹಾ ಹಾ
ಸರ್ವ ಸಂಘ ಪರಿತ್ಯಜಿಸಿ ಹೆಂಡತಿ ಮಕ್ಕಳನ್ನು ಮಗಳನ್ನು ಮಾತ್ರ ಇಟ್ಟುಕೊಂಡು ಊರು ಬಿಡುವ ಸ್ಥಿತಿ ಬಂದಿದೆ.
ಹಾ ಹಾ ಗುರುಗಳೇ, ಹಾ
ಆದ್ದರಿಂದ ಅವನನ್ನು ಸುಳ್ಳು ಹೇಳಿಸಬೇಕಾದುದು, ಸುಳ್ಳನ್ನೇ ಹೇಳಿಸಬೇಕಾದುದು ನನಗೆ ಕಟಿಬದ್ಧತೆ.
ಹಾ,
ಆದ್ದರಿಂದ ಏನು?
ನನ್ನನ್ನು ಕರೆದದ್ದ ಗುರುಗಳೇ?
ಹೌದು, ಏನು?
ನನ್ನನ್ನು ಆಗಾಗ ನೀವು ಶಿಷ್ಯರು ಎಷ್ಟೋ ಜನ ಇದ್ರು, ನನ್ನನ್ನು ಬಹಳ ನೀವು ಪ್ರೀತಿಯಿಂದ ಕಂಡವರು, ವಾತ್ಸಲ್ಯದಿಂದ ಕಂಡವರು.
ಹೌದು, ನೀನು ಶಿಷ್ಯೋತ್ತಮ, ಕೆಲವರೆಲ್ಲ ಶಿಷ್ಯಾಧಮರು.
<laughs>
ನೀನು ಶಿಷ್ಯೋತ್ತಮ.
ನೀ ಹಾಗೆಲ್ಲ ಹೇಳಿದ್ರೆ ನಂಗೆ ನಾಚಿಕೆ ಆಗ್ತದೆ.
ಯಾಕೆ ನಿನಗೆ ನಾಚಿಕೆ? ಅದು ಗೌರವ ಅಲ್ವೇನೋ?
ಅಲ್ಲ, ಹಾಗಲ್ಲ, ಅದು ಸತ್ಯವೇ.
ನೀನು ಏಕಪಾಟಿ.
ಆದ್ರೂ ನಮ್ಮ ಎದುರೇ ಎಂದು ಹಾಗೆ ಹೊಗಳಬಾರ್ದು ಅಂತ ಒಂದು ಮಾತು ಉಂಟಲ್ಲ ಗುರುಗಳೇ.
ಹಾಗೆಂದು ಗುರು ಶಿಷ್ಯರನ್ನು ಹೊಗಳಬಹುದು.
ಹಾ
ಗುರುವಿಗೆ ಪ್ರಯೋಜನ ಆಗುವುದಿದ್ರೆ ಅವನಿಗೆ ಪ್ರಯೋಜನ ಆಗಬೇಕು ನಿನ್ನಿಂದ.
ಹಾ, ಆ ಲೆಕ್ಕದಲ್ಲಿ ಯಾಕೆ ಹೇಳಿದೆ ಗುರುಗಳೇ, ತೀಕ್ಷ್ಣ ಮತಿತ್ವ ನೀನು ಅಂತ ಹೇಳಿದೆ.
ಆ ಹೌದು.
ಆದ್ರೆ ಈ ಪ್ರಸಂಗ ಇಷ್ಟು ಉದ್ದು ಹೋಗುವ ಅಗತ್ಯವೇ ಇರಲಿಲ್ಲ ಗುರುಗಳೇ.
ಏ ಪುಣ್ಯಾತ್ಮ, ಅವನನ್ನು ಸುಳ್ಳು ಹೇಳಿಸುವುದಕ್ಕೆ ನಾನು ಪಟ್ಟ ಶ್ರಮ.
ಸುಳ್ಳು ಹೇಳಿಸುವುದಲ್ಲ, ಸ್ವರ್ಗದಲ್ಲಿ ಆದಂತ ವಾದ ಉಂಟು ನೋಡಿ, ಅಲ್ಲೇ ಪ್ರಸಂಗ ಮುಕ್ತಾಯ ಮಾಡಬಹುದಿತ್ತು.
ಹೌದು.
ಇಷ್ಟು ಬೆಳೆಸಬೇಕಾದ ಅನಿವಾರ್ಯತೆಯೇ ಇರಲಿಲ್ಲ.
ಹೇಗೆ ನಕ್ಷತ್ರಿಕ ಅದು?
ಈಗ ವಶಿಷ್ಠರು ಹೇಳಿದ್ದೇನು, ಹಾಗಿದ್ರೆ ಪ್ರಪಂಚದಲ್ಲಿ ಸತ್ಯ ಹೇಳುವವ ಇಂಥವ ಹರಿಶ್ಚಂದ್ರ.
ಹರಿಶ್ಚಂದ್ರ ಮಾತ್ರ. ಹೌದು.
ಆಗ ಏನ್ ಮಾಡ್ಬೇಕಿತ್ತು ಗೊತ್ತಾ ಗುರುಗಳೇ?
ಏನು?
ನಿಮ್ಮ ಅವರಲ್ಲಿ ಘರ್ಷಣೆ ವಾದ ಆದದ್ದಲ್ವಾ, ವಾದಕ್ಕೆ ಅವಕಾಶ ಕೊಡದೆ ಅವರು ಬಾಯಿ ಮುಚ್ಚಿಸಬಹುದಿತ್ತು.
ಹೌದು. ಹೇಗೆ ಮುಚ್ಚಿಸಬಹುದಾಗಿತ್ತು?
ನೀವು ಮತ್ತೊಂದು ಮಾತು ಹೇಳುದು ಇಲ್ಲ, ಭೂಲೋಕದಲ್ಲಿ ಸೂರ್ಯವಂಶದಲ್ಲಿ ಅತಿ ಸುಳ್ಳು ಹೇಳುವವ ಇಂಥವ.
ಹೇಗೆ?
ಆಗೇನಾಗ್ತಿತ್ತು ಹೇಳಿ ಗುರುಗಳೇ?
ಏನಾಗುತ್ತಿತ್ತು?
ವಾದದ ಮುಖ ಬೇರಾಗ್ತಿತ್ತು. ಅದು ಅಲ್ಲ ಅಂತ ಹೇಳಲಿಕ್ಕೆ ವಶಿಷ್ಠರಿಗೂ ಆಗ್ತಾ ಇರಲಿಲ್ಲ, ನಿಮ್ಮ ಮಾತಿಗೂ ಹೇಳಿದ್ದು ಸತ್ಯ ಅಂತ ಆಗ್ತಿತ್ತು.
ಹಾ ಹಾ ಓಹೋ.
ವಶಿಷ್ಠರು ಹೇಳ್ಕೊಂಡ ಸತ್ಯ ಆದ್ರೆ ನಮಗೇನು ನಷ್ಟ ಇರಲಿಲ್ಲ. ಅಲ್ಲಿ ನೀವು ಹಾಗೆ ಮಾಡಲಿಲ್ಲ ಗುರುಗಳೇ.
ಮಾಡ್ಲಿಲ್ಲ.
ನೀವು ಪಂಥ ಮಾಡ್ಬಿಟ್ರಿ, ಪಂಥ ಮಾಡಿದ್ರಿ ಗೆಲ್ಬೇಕು ಅನ್ನುವಂಥ ಹಠದಿಂದ ಮಾತಾಡ್ತೀರಿ, ಗೆದ್ದು ಸೋಲ್ತೀರಲ್ಲ ನೀವು ಅಂತ ನಂಗೆ ಪಶ್ಚಾತ್ತಾಪ.
ಹೌದು. ನಾನು ಗೆದ್ದು ಸೋತೇನೆ.
ಗೆದ್ದಿರಿ ಅಂತ ಬಿಟ್ಕೊಳ್ಳಿ, ಆದ್ರೂ ನೀವು ಸೋಲುವುದೇ ಗುರು.
ಅದು ಹೇಗಯ್ಯ ಗೆದ್ದ ಮೇಲೆ ಸೋಲುವುದು ನಾನು?
ನೀವೇ ವಿಚಾರ ಮಾಡಿ.
ಯಾವುದನ್ನು?
ಹರಿಶ್ಚಂದ್ರನ ಬಾಯಲ್ಲಿ ಸುಳ್ಳು ಹೇಳಿಸ್ತೇನೆ ಹೇಳಿ ಹೊರಟಿದ್ದೀರಿ.
ನನ್ನ ಪ್ರತಿಜ್ಞೆ. ಹೌದು.
ಅದರ ಬದಲು ಸುಲಭ ದಾರಿ ಅಂದ್ರೆ ಇಂಥವ ಸುಳ್ಳು ಹೇಳುವವ ಅಂತ ಹೇಳಿದ್ದಿದ್ರೆ ಅಲ್ಲಿ ಇನ್ನೊಂದು ಅನುಕೂಲ ಇತ್ತು.
ಹಾ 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 ಹಾ
ಅಂತ ಸುಳ್ಳು ಹೇಳುವವನ ಬಾಯಿಲಿ ನಾನು ಸತ್ಯ ಹೇಳುತ್ತೇನೆ ಅಂತ ನೀವು ಹೇಳಿ ಹೊರಟಿದ್ರೆ ಜನ ನಿಮ್ಮನ್ನು ಕೊಂಡಾಡ್ತಿದ್ರು.
ಹಾ ಹಾ. ಏ ಪುಣ್ಯಾತ್ಮ, ಚರ್ಚೆಯ ಜಾಡು ಅದಲ್ವಲ್ಲ.
ಅದೇ ಜಾಡಿ ತಪ್ಪಿಸುವುದೇ ಬುದ್ಧಿವಂತಿಕೆ ಹೇಳುವುದು ನಾನು. ಅದು ಯಾಕೆ ಹೇಳ್ತೇನೆ ಕೇಳಿ, ಅಲ್ಲ ಯಾಕೆ ಹೇಳ್ತೇನೆ ಕೇಳಿ.
ನಾನು ಮಾರಿಕೊಳ್ಳುವವನೇನು?
ಆ ಸಂದರ್ಭದಲ್ಲಿ ಜನ ಏನ್ ಹೇಳ್ತಾ ಇದ್ರು ನೋಡು, ಅಂತ ಸುಳ್ಳು ಹೇಳು ಸಾಯುವವನ ಬಾಯಿಲು ವಿಶ್ವಾಮಿತ್ರರು ಸತ್ಯ ಹೇಳಿಸ್ಬಿಟ್ರು ಅಂತ ಹೇಳಿದ್ರೆ ವಿಶ್ವಾಮಿತ್ರ ಯೋಗ್ಯತೆ ಅಂತ ಜನ ಕೊಂಡಾಡ್ತಿದ್ರು.
ಏನ್ ಹೇಳ್ತಾ ಇದ್ರು?
ಈಗ ಹಾಗಾಗುವುದಿಲ್ಲ.
ನಕ್ಷತ್ರಿಕ.
ನೀವೇನಾದ್ರೂ ಈ ಹರಿಶ್ಚಂದ್ರನ ಬಾಯಲ್ಲಿ ಸುಳ್ಳೇ ಹೇಳ್ತಿದ್ದು ಹೌದು ಅಂತಾದ್ರೆ ಗೆದ್ರು ಜನ ಹೇಳುವುದೇನು, ಅಲ್ಲ ವಿಶ್ವಾಮಿತ್ರರಿಗೊಂದು ಮಾಡ್ಲಿಕ್ಕೆ ಒಂದು ಬೇರೆ ಕೆಲಸ ಇಲ್ಲ.
ಆದರೆ ಏನು?
ಇವತ್ತಿನ ಪ್ರಪಂಚದಲ್ಲಿ ಸತ್ಯ ಹೇಳುವವರೇ ವಿರಳ, ಅಂಥದ್ರಲ್ಲಿ ಆ ಸತ್ಯ ಹೇಳುವಂತ ಹರಿಶ್ಚಂದ್ರ ಬಾಯಿಲು ಸುಳ್ಳು ಹೇಳಿಸ್ಬಿಟ್ರಲ್ಲ ಅಂತ ಜನ ನಿಮ್ಮ ಬಗ್ಗೆ ಅಪವಾದ ಮಾತಾಡುವುದಿಲ್ವಾ?